ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೇ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ಮತ್ಸ್ಯ ಮಹಾಪುರಾಣದ ಇನ್ನೂರ ಐವತ್ತೇಳನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ, ಮನೆಯನ್ನು ಕಟ್ಟುವುದಕ್ಕೆ ಮರವನ್ನು ತರುವ ಕ್ರಮ, ಪ್ರಶಸ್ತವಾದ ಮರಗಳು, ಎಂಟು ಬಗೆಯ ಆಯಗಳು, ಅವುಗಳ ಲಕ್ಷಣ ಮತ್ತು ಫಲಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತ ಪುರಾಣಿಕರು ಹೇಳುತ್ತಾರೆ, ಇನ್ನು ಮುಂದೆ ಮನೆಯ ಮರ ಮಟ್ಟುಗಳಿಗಾಗಿ ಮರವನ್ನು ತರುವ ವಿಧಾನವನ್ನು ಹೇಳುವೆನು. ಧನಿಷ್ಠೆಯಿಂದ ಹಿಡಿದು ಐದು ನಕ್ಷತ್ರಗಳನ್ನು, ವಿಷ್ಟಿ ಮೊದಲಾದ ನಿಷಿದ್ಧವಾದ ವೇಳೆಗಳನ್ನು ಬಿಟ್ಟು ಜ್ಯೋತಿಷಿಕನು ಹೇಳಿದ ಒಳ್ಳೆಯ ದಿನದಲ್ಲಿ ವಾಸ್ತುಶಾಸ್ತ್ರಜ್ಞನಾದ ವಿವೇಕಿಯು ಕಾಡಿಗೆ ಹೋಗಬೇಕು. ಮೊತ್ತ ಮೊದಲು ಮರವನ್ನು ಪೂಜಿಸಬೇಕು. ಮನೆಯ ಮುಟ್ಟಿಗೋಸ್ಕರವಾಗಿ ಕಡಿದ ಮರವು ಪೂರ್ವಕ್ಕೋ ಉತ್ತರಕ್ಕೋ ಬಿದ್ದರೆ ಒಳ್ಳೆಯದು. ಹಾಗಲ್ಲದೆ ದಕ್ಷಿಣದ ಕಡೆಗೆ ತಿರುಗಿಕೊಂಡು ಬಿದ್ದರೆ ಶುಭವಲ್ಲ. ಆಲ, ಗೋಣಿ, ಅರಳಿ ಮೊದಲಾದ ಹಾಲು ಮರಗಳಿಂದ ಆದ ಸಾಮಾನುಗಳನ್ನು ಮನೆಗೆ ಉಪಯೋಗಿಸಬಾರದು. ಪಕ್ಷಿಗಳಿಗೆ ನಿರಂತರವಾಗಿ ವಾಸಸ್ಥಾನವಾದ ಬೆಂಕಿಯಿಂದ ಸುಟ್ಟ, ಗಾಳಿಯಿಂದ ಬಿದ್ದ, ಆನೆಯು ತಿಕ್ಕಿ ಉರುಳಿಸಿದ, ಸಿಡಿಲು ಬಡಿದ, ಅರ್ಧ ಒಣಗಿದ, ಮುರಿದು ಬಿದ್ದು ಒಣಗಿದ, ಬಸದಿ, ದೇವಸ್ಥಾನ, ನದಿ ಸಂಗಮ, ಸ್ಮಶಾನ, ಬಾವಿ ಮತ್ತು ಕೆರೆ ಕಟ್ಟೆಗಳಲ್ಲಿ ಬೆಳೆದ ಮರಗಳನ್ನು ಖಂಡಿತವಾಗಿಯೂ ಉಪಯೋಗಿಸಬಾರದು. ಉಪಯೋಗಿಸಿದರೆ ಐಶ್ವರ್ಯವೆಲ್ಲ ನಾಶವಾಗುವುದು.
ಮುಳ್ಳು ಮರಗಳನ್ನು, ಕಡಹ, ಬೇವು, ತಾರೆ, ಚಳ್ಳೆ ಮತ್ತು ಮಾವಿನ ಮರಗಳನ್ನು ಮನೆ ಕಟ್ಟುವುದಕ್ಕೆ ಉಪಯೋಗಿಸಬಾರದು. ಹೊನ್ನೆ, ಅಶೋಕ, ಹಿಪ್ಪೆ, ಮತ್ತಿ, ಶ್ರೀಗಂಧ, ಹಲಸು, ಧನ್ಯ, ದೇವದಾರು, ಪೀತದಾರು ಈ ಮರಗಳು ಒಳ್ಳೆಯವು. ಯಾವುದಾದರೂ ಒಂದು, ಎರಡು ಅಥವಾ ಮೂರು ಜಾತಿಯ ಮರಗಳಿಂದ ಮನೆಯನ್ನು ಕಟ್ಟಬೇಕು. ಅದೇ ಶುಭಕರ. ಶಿಂಶುಪ, ಧನ್ಯ, ಶಿವನೆ, ತೂಬುರ, ಹುಲಿಗೆ, ಹಲಸು, ತಿಗಡೆ, ಮತ್ತಿ ಮತ್ತು ಪದ್ಮಕ ಈ ಮರಗಳಲ್ಲಿ ಒಂದೊಂದನ್ನೇ ಮನೆಯ ಮಟ್ಟುಗಳಿಗೆ ಉಪಯೋಗಿಸಿದರೆ ಒಳ್ಳೆಯದು. ಬೇರೆ ಜಾತಿಯ ಮರಗಳೊಡನೆ ಬೆರೆಸಬಾರದು. ಮರವನ್ನು ಕಡಿದಾಗ ಅದು ಅರಸಿನದ ಬಣ್ಣವಾಗಿದ್ದರೆ ಅದರಲ್ಲಿ ಉಡವು, ಮಂಜಿಷ್ಠ ವರ್ಣವಾಗಿದ್ದರೆ ಕಪ್ಪೆಯು, ನೀಲವರ್ಣವಾಗಿದ್ದರೆ ಹಾವು ಮುಂತಾದವುಗಳು, ಕೆಂಪಗಿದ್ದರೆ ಹೆಂಟೆಗೊದ್ದವು, ಮುತ್ತಿನ ಬಣ್ಣವಾಗಿದ್ದರೆ ಗಿಳಿಯು ವಾಸಿಸುತ್ತಿವೆಯೆಂದು ತಿಳಿಯಬೇಕು. ಕಪಿಲ ವರ್ಣವಾಗಿದ್ದರೆ ಇಲಿಗಳು ವಾಸಿಸುವೆಂದು, ವಜ್ರದ ಬಣ್ಣವಾಗಿದ್ದರೆ ನೀರು ನಿಂತಿದೆಯೆಂದು ತಿಳಿಯಬೇಕು. ಈ ರೀತಿಯಲ್ಲಿ ಗರ್ಭದಿಂದ ಕೂಡಿದ ಮರವನ್ನು ಮನೆ ಕಟ್ಟುವುದಕ್ಕೆ ಉಪಯೋಗಿಸಬಾರದು. ಮೊದಲೇ ಮರವನ್ನು ಕಡಿದು ಹಾಕಿದ್ದರೆ ಒಳ್ಳೆಯ ಶಕುನಗಳನ್ನು ನೋಡಿ ಅದನ್ನು ತೆಗೆದುಕೊಳ್ಳಬಹುದು. ಮನೆಯ ನಿವೇಶನದ ಉದ್ದವನ್ನು ಅದರ ಅಗಲದಿಂದ ಗುಣಿಸಿ ಎಂಟರಿಂದ ಭಾಗಿಸಿದರೆ ಬರುವ ಶೇಷವನ್ನು ಆಯತವೆಂದು ತಿಳಿಯಬೇಕು. ಅದು ಎಂಟು ವಿಧವಾಗಿರುವುದು. ಅದನ್ನು ಹೇಳುವೆನು ಕೇಳಿ. ಶೇಷದ ಪ್ರಮಾಣವನ್ನು ಅನುಸರಿಸಿ ಧ್ವಜ, ಧೂಮ, ಸಿಂಹ, ಖರ, ಶ್ವ, ವೃಷಭ, ಹಸ್ತಿ, ದ್ವಾಂಕ್ಷ ಎಂಬ ಎಂಟು ಬಗೆಯ ಆಯಗಳುಂಟು. ಇವು ಒಂದೊಂದು ಪೂರ್ವ ಮೊದಲಾದ ಒಂದೊಂದು ದಿಕ್ಕನ್ನು ಸೂಚಿಸುವವು. ಈ ಶೇಷವು ಮೊಳದ ಅಳತೆಯೆಂದು ಅರಿಯಬೇಕು.
ಆಯವು ಧ್ವಜ ಸಂಜ್ಞಕವಾಗಿದ್ದರೆ ಯಾವ ಕಡೆಗೆ ಬೇಕಾದರೂ ಬಾಗಿಲನ್ನು ಇಡಬಹುದು. ಪಶ್ಚಿಮ ದಿಕ್ಕಿಗೆ ಇಟ್ಟರೆ ಮತ್ತಷ್ಟು ಒಳ್ಳೆಯದು. ಸಿಂಹದ ಆಯಕ್ಕೆ ಉತ್ತರ ಮುಖವು, ವೃಷಭದ ಆಯಕ್ಕೆ ಪೂರ್ವಮುಖವು ಶ್ರೇಷ್ಠವಾದವು. ಹಸ್ತಿಯೆಂಬ ಆಯಕ್ಕೆ ದಕ್ಷಿಣದ ಬಾಗಿಲು ಶ್ಲಾಘ್ಯವಾದುದು. ಶೇಷವು ಏಳು ಉಳಿದರೆ ಆ ಆಯವು ಹಸ್ತಿ ಎನಿಸುವುದು. ಒಂದು ಶೇಷವು ಉಳಿದರೆ ಧ್ವಜವೆಂದು, ಮೂರಾದರೆ ಸಿಂಹವೆಂದು, ಐದಾದರೆ ವೃಷಭವೆಂದು ಹೇಳಬೇಕು. ಧೂಮ, ಖರ, ಶ್ವ ಮತ್ತು ಧ್ವಾಂಶಗಳೆಂಬ ಮಿಕ್ಕ ನಾಲ್ಕು ಆಗ್ನೇಯಾದಿ ಮೂಲೆಗಳನ್ನು ಸೂಚಿಸುವಂತಹವು. ಅವುಗಳನ್ನು ವರ್ಜಿಸಬೇಕು. ಈ ಹಿಂದೆ ಹೇಳಿದಂತೆ ಅಗಲವನ್ನು ಉದ್ದವನ್ನು ಗುಣಿಸಿ ಬಂದ ಮೊಳಗಳ ಮೊತ್ತವನ್ನು ಎಂಟರಿಂದ ಮತ್ತೆ ಗುಣಿಸಿ ಆ ಲಬ್ಧವನ್ನು ಇಪ್ಪತ್ತೇಳರಿಂದ ಭಾಗಿಸಿದರೆ ಬರುವ ಭಾಗಲಬ್ಧವು ವೃಕ್ಷವೆನಿಸಿಕೊಳ್ಳುವುದು. ಈ ವೃಕ್ಷವನ್ನು ಎಂಟರಿಂದ ಭಾಗಿಸಿದರೆ ಉಳಿಯುವ ಶೇಷಕ್ಕೆ ವ್ಯಯವೆಂದು ಹೆಸರು. ವ್ಯಯ ಸಂಖ್ಯೆ ಹೆಚ್ಚಾದರೆ ಕೇಡು ಉಂಟಾಗುವುದೆಂದು, ಆಯವು ಅಧಿಕವಾದರೆ ಶಾಂತಿಯಾಗುವುದೆಂದು ಪೂಜ್ಯನಾದ ವಿಷ್ಣುವು ಹೇಳಿದ್ದಾನೆ. ಬ್ರಾಹ್ಮಣರನ್ನು ಮೊಸರು, ಅಕ್ಷತೆ, ಮಾವಿನೆಲೆ, ಪುಷ್ಪ ಮತ್ತು ಫಲಗಳಿಂದ ಅಲಂಕೃತವಾದ ಪೂರ್ಣ ಕುಂಭವನ್ನು ಮುಂದೆ ಇಟ್ಟುಕೊಂಡು ಸ್ಥಿರವಾದ ಸುಖ ಶಾಂತಿಗಳನ್ನು ಅನುಭವಿಸುವ ಉದ್ದೇಶದಿಂದ ಹೊಸ ಮನೆಗೆ ಪ್ರವೇಶ ಮಾಡಬೇಕು. ಆ ಶುಭ ಸಮಯದಲ್ಲಿ ಬ್ರಾಹ್ಮಣರಿಗೆ ಸುವರ್ಣ ವಸ್ತ್ರಾದಿಗಳನ್ನು ವಿಶೇಷವಾಗಿ ದಾನ ಮಾಡಬೇಕು. ಗೃಹ್ಯಸೂತ್ರದಲ್ಲಿ ಹೇಳಿರುವಂತೆ ಹೋಮವನ್ನು ಬಲಿಕರ್ಮವನ್ನು ಮಾಡಿ ವಿದ್ಯುಕ್ತವಾಗಿ ವಾಸ್ತುಶಾಂತಿಯನ್ನು ನಡೆಸಬೇಕು. ಶುಭ್ರ ವಸ್ತ್ರಧಾರಿಯಾಗಿ ಧೂಪದ ಪರಿಮಳವು ಮನೋಹರವಾಗಿ ಪ್ರಸರಿಸುತ್ತಿರಲು ತನ್ನ ಮನೆಯನ್ನು ಪ್ರವೇಶಿಸಿ ವಿಧ ವಿಧವಾದ ಭಕ್ಷ್ಯ ಭೋಜ್ಯಗಳಿಂದ ಬ್ರಾಹ್ಮಣರನ್ನು ತೃಪ್ತಿಪಡಿಸಬೇಕು.
ಇತಿ ಶ್ರೀ matsya ಮಹಾಪುರಾಣೆ ವಾಸ್ತು ವಿದ್ಯಾನುಕೀರ್ತನಂ ನಾಮ ಸಪ್ತಪಂಚಾಶದಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ ಇನ್ನೂರ ಐವತ್ತೆಂಟನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ, ದೇವತಾ ಮೂರ್ತಿಗಳ ಪ್ರತಿಷ್ಠೆ, ಆರಾಧನಾ, ಉತ್ಸವಗಳಿಂದ ಬರುವ ಫಲ, ವಾಸುದೇವ ಮೂರ್ತಿಯ ಲಕ್ಷಣ, ಅವಯವಗಳ ಪ್ರಮಾಣ, ಸ್ತ್ರೀ ವಿಗ್ರಹಗಳಿಗೂ ಪುರುಷ ವಿಗ್ರಹಗಳಿಗೂ ಇರಬೇಕಾದ ವ್ಯತ್ಯಾಸಗಳ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ, ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ, ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.